ಫ್ರೆಂಡ್ಸ್ ಈ ವಿಡಿಯೋನ ದಯವಿಟ್ಟು ಪೂರ್ತಿಯಾಗಿ ನೋಡಿ ಇದು ನಿಮ್ಮ ಆರೋಗ್ಯಕ್ಕೂ ಒಳ್ಳೆಯದಾಗ್ಬೋದು ಆಶೀರ್ವಾದ ಇಟ್ಟಲ್ಲಿ ಪ್ಲಾಸ್ಟಿಕ್ ಇದೆ ಅಂತೇಳಿ ಒಂದು ವಿಡಿಯೋ ಬಂದಿತ್ತು ನಮಗೆ ಅದನ್ನು ಇವಾಗ ನಿಜ ಆದ ಕರೆ ಆದ ಫುಲ್ಲಾದ ಅಂತೇಳಿ ಚೆಕ್ ಮಾಡಕತ್ತೀವಿ ನಿಧಾನ ನಿಧಾನ ನೋಡಿ ತೊಳಿತಾ ಇದ್ದೀವಿ ಪೂರ್ತಿ ನೋಡಿ ವಿಡಿಯೋ ಹಿಟ್ಟೆಲ್ಲ ನೀರು ಹೋಗ್ತಾ ಇದೆ ಒಂಥರ ರಬ್ಬರ್ ಥರ ಇದೆ ಅದು ಈ ಥರದ ಹೊಟ್ಟೆ ಒಳಗಡೆ ಹೋಗಿಬಿಟ್ರಿ ನಮ್ಮ ಆರೋಗ್ಯ ಏನು ಗತಿ ಆಗ್ಬೋದು ಇದನ್ನು ನೋಡಿ ದಯವಿಟ್ಟು ಇರಬೇಡಿ ಇನ್ನೊಬ್ರಿಗೆ ಕಳಿಸಿ ಕನಿಷ್ಠ ಒಬ್ಬರು ಹತ್ತು ಜನಕ್ಕಾದ್ರೆ ಕಳಿಸ್ರಿ ನೋಡಿ ನೀರು ಹಾಕು ನೋಡಿ ರಬ್ಬರ್ ಈ ಥರ ಹೊಟ್ಟೆ ಒಳಗೆ ಹೋದರೆ ಯಾವ್ದಾವುದು ರೋಗ ಬರ್ಬೋದು ನಮಗೆ ಆಶೀರ್ವಾದ ಹಿಟ್ಟು ದಯವಿಟ್ಟು ನಿಮ್ಗೆ ಅನುಮಾನ ಇದ್ದರೆ ನೀವು ಆಶೀರ್ವಾದ ಹಿಟ್ಟು ತೊಗೊಂಡ್ರೆ ಮನೆಗೆ ಹೋಗಿ ನೀವು ಇದೇ ಥರ ಚೆಕ್ ಮಾಡಿ ನೋಡಿ ಗೊತ್ತಾಗುತ್ತೆ ಯಾವುದೇ ತಗೋ ಹೊರಗಡೆಯಿಂದ ಯಾವುದೇ ಹಿಟ್ಟು ತೊಗೊಳ್ಳಿ ಏನೇ ಪದಾರ್ಥ ತೊಗೊಳ್ಳಿ ಅದನ್ನು ಒಂದು ಸರ್ತಿ ಸಂಶೋಧನೆ ಮಾಡಿ ಚೆಕ್ ಮಾಡಿ ಹಿಂದೆ ಯಾಕಂದರೆ ಇವತ್ತು ನಾಳೆ ಕಾಲ ದುಡ್ಡುಗೋಸ್ಕರ ಏನಾದರೂ ಮಾಡ್ತಾರೆ ಈ ಜನಗಳು ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ನೋಡಿ ಬೆಳಗ್ಗೆ ನೋಡಿದ್ವಿ ನಾವು ಇದು ರಬ್ಬರ್ ತರ ಈಗಂದ್ರೆ ಮತ್ತೆ ಬಿಟ್ಟರೆ ಇದೇ ರಬ್ಬರ್ ತರ ತಾನಾಗ ತಾನೇ ಥರ ಹೊಟ್ಟೆ ಒಳಗೆ ಹೋದರೆ ಏನು ಗತಿ ಆಗ್ಬೇಕು ಮನುಷ್ಯನ ಆರೋಗ್ಯ ಯಾವುದೇ ಒಂದು ಬೇಕ್ರೀಲಾಗಲಿ ಏನೇ ಆಗಲಿ ಪ್ಲಾಸ್ಟಿಕ್ ತತ್ತಿ ಇದೆ ಮೊಟ್ಟೆ ಪ್ಲಾಸ್ಟಿಕ್ ಅಕ್ಕಿ ಬರ್ತಾ ಇದೆ ಹಿಟ್ಟಲ್ಲಿ ಕೂಡ ಪ್ಲಾಸ್ಟಿಕ್ ರಬ್ಬರ್ ಬಂದಿದೆ ಏನು ಬ ಏನು ತಿನ್ಬೇಕು ಮನೆ ಹೊಟ್ಟೆಗೆ ಊಟ ಮಾಡಬೇಕಾ ಮಾಡಬಾರ್ದು ಮನುಷ್ಯ ಥರ ಆದರೆ ಯಾವ್ದು ನಂಬಬೇಕು ಯಾವ್ದು ಬಿಡಬೇಕು ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಥ್ಯಾಂಕ್ ಯು ಧನ್ಯವಾದ